ನದಾಫ್ ಪಿಂಜಾರ ಬಾಂಧವರಿಗೆ ಸಂತಸದ ಸುದ್ದಿ. ನದಾಫ್ ಪಿಂಜಾರ ಕುಲಶಾಸ್ತ್ರ ಅಧ್ಯಯನಕ್ಕೆ ಸರ್ಕಾರದಿಂದ ನಲವತ್ತೈದು ಲಕ್ಷಗಳ ಅನುದಾನ ನೀಡುವ ಮೂಲಕ ಚಾಲನೆ. ರಾಜ್ಯ ಘಟಕದ ಪದಾಧಿಕಾರಿಗಳ ಸತತ ಪ್ರಯತ್ನ ಹಾಗೂ ಹುಸೇನ್ ಸಾಬ್ ಶಿಕ್ಷಕರು ಇಳಕಲ್, ರಾಜೇಶ್ ಸಾಬ್ ನಂದಾಪುರ್ ಕನಕಗಿರಿ ಇವರ ಸಹಕಾರದೊಂದಿಗೆ ಬಹಳ ದಿನಗಳಿಂದ ನಿರೀಕ್ಷಿಸುತ್ತಿದ್ದ ನಮ್ಮ ಸಮಾಜದ ಮಹತ್ವಾಕಾಂಕ್ಷೆಯ ನದಾಫ್ ಪಿಂಜಾರ ಕುಲಶಾಸ್ತ್ರ ಅಧ್ಯಯನಕ್ಕೆ ಸರ್ಕಾರ ನಲವತ್ತೈದು ಲಕ್ಷದ ಮೂವತ್ತಾರು ಸಾವಿರದ ಎಂಟು ನೂರು ರೂಪಾಯಿ ಧಾರವಾಡ ವಿಶ್ವವಿದ್ಯಾಲಯಕ್ಕೆ ಅನುದಾನ ನೀಡುವ ಮೂಲಕ ಚಾಲನೆ ನೀಡಿದೆ. ಇದು ಸಮಾಜದ ಐತಿಹಾಸಿಕ ಹೆಜ್ಜೆಯಾಗಿದೆ. ಈ ಅಧ್ಯಯನದ ಮೂಲಕ ಸಮಾಜದ ಸ್ಥಿತಿಗತಿಗಳ ಅನ್ವಯ ಮುಂದಿನ ದಿನಗಳಲ್ಲಿ ಸರ್ಕಾರದಿಂದ ಲಭ್ಯವಾಗುವ ಸೌಲಭ್ಯಗಳನ್ನು ಪಡೆಯಬಹುದಾಗಿದೆ. ಎಚ್ ಇಬ್ರಾಹಿಂ ಸಾಹೇಬರ ಕನಸನ್ನು ನನಸು ಮಾಡುತ್ತಿರುವ ರಾಜ್ಯದ ಏಕೈಕ ಸಂಘವಾಗಿದ್ದು, ಸಮಾಜದ ಸರ್ವತೋಮುಖ ಅಭಿವೃದ್ಧಿಗಾಗಿ ಶ್ರಮಿಸಲು ಮುಂಚೂಣಿಯಲ್ಲಿದೆ. ಈಗಾಗಲೇ ನಿಗಮ ಮಂಡಳಿಗೆ ಅನುದಾನ ಪಡೆಯುವ ಕುರಿತು ರಾಜ್ಯ ಘಟಕದಿಂದ ಸರ್ಕಾರ ಇಲಾಖೆಯ ಅಧೀನ ಕಾರ್ಯದರ್ಶಿಯವರ ಸಂಪರ್ಕದೊಂದಿಗೆ ಯೋಜನೆಗಳ ರೂಪುರೇಷೆಗಳನ್ನು ಮಾಡುವ ಕಾರ್ಯಗಳು ಪ್ರಗತಿಯಲ್ಲಿವೆ. ಈ ಬಜೆಟ್ನಲ್ಲಿ ಸಂಪೂರ್ಣ ಯಶಸ್ವಿಯಾಗುವ ವಿಶ್ವಾಸ ಇದೆ. ಸಮಾಜವನ್ನು ಗುರುತಿಸಿ ಕುಲಶಾಸ್ತ್ರ ಅಧ್ಯಯನಕ್ಕೆ ಅತ್ಯಂತ ಹೆಚ್ಚು ಅನುದಾನ ನೀಡುವ ಮೂಲಕ ಚಾಲನೆಗೆ ಕಾರಣೀಭೂತರಾದ ಸಚಿವರಿಗೆ ಹಾಗೂ ಸರ್ಕಾರಕ್ಕೆ ಮತ್ತು ಸಹಕಾರ ನೀಡಿದ ಎಲ್ಲಾ ಮಹನೀಯರಿಗೆ ರಾಜ್ಯ ಘಟಕದ ಪರವಾಗಿ ಹೃತ್ಪೂರ್ವಕ ಅಭಿನಂದನೆಗಳು. ಸರ್ಕಾರ ಆದೇಶವನ್ನ ಲಗತ್ತಿಸಿದೆ. ಅಧ್ಯಕ್ಷರ ಅಪ್ಪಣೆ ಮೇರೆಗೆ ರಾಜ್ಯ ಪ್ರಧಾನ ಕಾರ್ಯದರ್ಶಿ ರಿಯಾಜ್ ಸಲೀಂ ನಾಕ್ತಿ, ಕರ್ನಾಟಕ ರಾಜ್ಯ ನದಾಫ್ ಪಿಂಜಾರ ಸಂಘ, ಶಿವಮೊಗ್ಗ.